ಹಾಗೆ ವೇದಿಕೆ ಮೇಲೆ ಶ್ರೀಮತಿ ಸುನೀತಾ ಅವರು ಸಹ ವೇದಿಕೆ ಮೇಲೆ ಬರಬೇಕು. ಧನ್ಯವಾದಗಳು.
Thank you ಯಶಸ್ವಿಯವರು. ಪ್ಲೀಸ್ ನಿಮ್ಮ ನಿಮ್ಮ ಸೀಟಲ್ಲಿ ಆಸೀನರಾಗಿ. Thank you ಬಂದಿದ್ದಕ್ಕೆ ತುಂಬ ಧನ್ಯವಾದಗಳು. ಈಗ ಇವರಿಗೆ ನಮ್ಮ ಕಡೆಯಿಂದ ದಂಪತಿಗೆ ಸನ್ಮಾನ ಇರುತ್ತೆ.
ಎಂಟು ನಲವತ್ತೇಳು ಸಾವಿರದ ಒಂಬೈನೂರ ನಲವತ್ತೇಳು ಈ ಅಪ್ಪ ಜನನವಾಗಿದ್ದು ಅಂತ ತಂದೆ ತಾಯಿಗಳು ಸೂಚನೆ ಮಾಡಿರೋದು. ಇದರಲ್ಲಿ ಈ ಎಂಬತ್ತನೇ ವರ್ಷ ಹತ್ತೊಂಬತ್ತನೇ ವರ್ಷದಿಂದ ಇಲ್ಲಿ ಸೇರಿರ್ತಕ್ಕಂಥ ಈ ನನ್ನ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ಸಾಧರು, ಸಂತರು, ಕಲಾವಿದರು, ಕಲಾಭಿಮಾನಿಗಳು, ಎಂತೆಂಥ ಶಿವಶರಣರು ಈ ಸ್ಥಾನದಲ್ಲಿ ಇಷ್ಟೊಂದು ಜನ, ಅದರಲ್ಲಿ ಕಲಾಭಿಮಾನಿಗಳು ಎಲ್ಲೆಲ್ಲಿ ಯಾವ್ಯಾವ ಊರಿಂದ ಯಾವ್ಯಾವ ಮೂಲೆಯಿಂದ ಎಲ್ಲಿಂದನೂ ಆ ಪರಮಾತ್ಮ ಕರುಣ ಕಟಾಕ್ಷ ಏನು ಎತ್ತಂತಂದ್ಬಿಟ್ಟು ನಾವು ವರ್ಣನೆ ಮಾಡೋಕ್ಕೆ ಸಾಧ್ಯವಿಲ್ಲ. ಅದರಲ್ಲಿ ನಮ್ಮಂತ ಇಲ್ಲಿ ಎಲ್ಲ ವರ್ಗದ ಜನರು ನಮ್ಮ ಸುತ್ತಮುತ್ತಲಿನ ಹಳ್ಳಿ, ಇನ್ನೊಂದು ಪ-, ಪ-, ಪಟ್ಟಣ, ಎಲ್ಲ ರಾಜ್ಯದಿಂದಲೂ ಇಲ್ಲಿ ಬಂದು ಆ ಪರಮಾತ್ಮ ಕರುಣ ಕಟಾಕ್ಷ ಯಾವ ಥರ ಅಂತಂದಾಗ ಈ ಜಗತ್ತಲ್ಲಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಪವಿತ್ರವಾದ ಸ್ಥಾನ, ಪವಿತ್ರವಾದ ಅಂತಂದಾಗ ಈ ಮಾನವನ ಶರೀರ. ಈ ಮಾನವ ಶರೀರವನ್ನು ಆ ಪರಮಾತ್ಮ ಯಾವ ರೂಪದಲ್ಲಿ ಕೊಟ್ಟವನೇ ಅಂತಾಗ ಈ ನಾವು ಈ ರುದ್ರ ಅಂತಂದಾಗ, ರುದ್ರಮುನೇಶ್ವರ ಅಂತಂದಾಗ ಆ ಶಿವನ ಕೊನೆ ಅವತಾರ. ಆ ಕೊನೆ ಅವತಾರ ಯಾವುದು? ಈ ರುದ್ರ ಅಂದಾಗ ರುದ್ರ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಎಲ್ಲಾನು ಅವನು ಪೂಜೆ ಮಾಡಿ ಸವಾರಿ ಮಾಡಿ ಬಂದ್ರಪ್ಪ ಅಂತಂದ್ಬಿಟ್ಟು ಊಟ ಕೊಡೋನವನೇ, ತಿನ್ಸೋನವನೇ, ನುಗ್ಸೋನವನೇ, ಅಳಿಸೋನವನೇ, ಎಲ್ಲ ಭಾಗ್ಯನು ಇವೆಲ್ಲ ಸೇರ್ಬೇಕಾಗಿರೋದು, ಇದೆಲ್ಲ ನೋಡ್ಬೇಕಾಗಿರೋದು ಅವನ ಭಾಗ್ಯನೇ, ಅವನ ಸರ್ವಸ್ವೇ. ಎಲ್ಲರೂ ಅವನ ಶಿವಶರಣರಲ್ಲಿ ಅವರ ಪಾದಗಳಲ್ಲಿ ನಾವೆಲ್ಲ ಲೀನವಾಗಿ ಅವನಲ್ಲಿ ಯಾವ ಥರ ಏನು ಲೋಪದೋಷಗಳಿದ್ರು ಇಲ್ಲಿ ನಾವು ಇಂಥ ಇದನ್ನ ಈ ವರ್ಷದಲ್ಲಿ ಈ ಪರಮಾತ್ಮ ಯಾರೋ Rudra muneswara ಅಂತಂದಾಗ ಇವನು ಅಂತ್ಯ ಆದಿ, ಈಗ ಇನ್ನೊಬ್ಬ ತಯಾರಾಗ್ತವ್ರೆ ಅಮ್ಮ. ಆದಿ ಅಂದಾಗ ಆದಿ ಪರಂಜ್ಯೋತಿ ಎಲ್ಲಮ್ಮ ಅಂತ ಇದೇ ವರ್ಷ ಇದೇ ಬರೋ ಇಪ್ಪತ್ತಾರು ಇದು ಎಷ್ಟನೇ ಇಸ್ವಿ ಇದು ಇಪ್ಪತ್ತೈದು ಇಪ್ಪತ್ತಾರನೇ ವರ್ಷದಲ್ಲಿ ಇದೇ ದಿನ ಇದೇ ಕಾರ್ಯಕ್ರಮನ ಹಮ್ಮಿಕೊಂಡು ಆ ಮಹಾತಾಯಿನ ತರಬೇಕಂತಂದ್ಬಿಟ್ಟು ನಿಮ್ಮ ಎಲ್ಲರ ನನ್ನ ಅಣ್ಣ ತಮ್ಮಂದರು, ಅಕ್ಕ ತಂಗಿಯರು, ಎಲ್ಲ ಕಲಾಭಿಮಾನಿಗಳು, ಕಲಾವಿದರು, ಸಾಧುರು, ಸಂತರು, ಎಂತೆಂಥ ಮಹಾನೀಯರು ಬಂದು ಇಲ್ಲಿ ಸೇರಿರ್ತಕ್ಕಂಥ ಈ ಸ್ಥಳನ ಪವಿತ್ರವಾದ ಸ್ಥಳ ಅಂತಂದಾಗ ನಮ್ಮ ಗ್ರಾಮಕ್ಕೂ ಇದು Mailasandra ಅಂದ, ಇದು ಎರಡನೇ Mailasandra, ಎರಡನೇ ಮೈಸೂರು. ಯಾವ ಮೈಸೂರು? ಮೊದಲನೇ ಮೈಸೂರು ಆ ಕಡೆ, ಇದು ಎರಡನೇ ಮೈಸೂರು ಅಂತ ಹೇಳ್ಬಿಟ್ಟು ಇಲ್ಲಿ ನಮ್ಮಲ್ಲಿ ಏನೇನಿದೆ ಎಲ್ಲ ಕಲಾಭಿಮಾನಿಗಳು, ನನ್ನ ಅಣ್ಣ ತಮ್ಮಂದ್ರು, ಅಕ್ಕ ತಂಗಿಯರು ಎಲ್ರಿಗೂ ವಂದಿಸಿ ನನ್ನ ಈ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ Rudra muneswara, ಜೈ ಆದಿಪರಂಜ್ಯೋತಿ ಎಲ್ಲ.